ಸ್ವಾಮೀಜಿಯವರು.
ಪ್ರಪ್ರಥಮವಾಗಿ ಪೂಜ್ಯ ಸ್ವಾಮೀಜಿಯವರನ್ನ ಪಾದಕ್ಕೆ ನಮಸ್ಕರಿಸುತ್ತಾ, ಮಲ್ಲಿಕಾರ್ಜುನ ಸ್ವಾಮೀಜಿಯವರು, ಮುರುಘಾಮಠ, ಒಂದ ಡಾಕ್ಟರ್ ಪರಮೇಶ್ವರ್ ಅವರು ಬರ್ತಾರ, ನಾವು ಬರಬೇಕು ಅಂತ ಹೇಳಿದ ತಕ್ಷಣ ಆಗ್ಲಿ, ಅವರಂತ ಸಾತ್ವಿಕ ಮನುಷ್ಯ ನಾನು ನೋಡಿಲ್ಲ. ಅವರು ಬರ್ತಾರೆ. ನಿನ್ನೆ ರಾತ್ರಿ ಹೇಳಿದ್ವಿ, ಬೆಳಿಗ್ಗೆ ಟೈಮಿಂಗ್ ಹೇಳಿಲ್ಲ, ಯಾಕಂದ್ರೆ 10 ಗಂಟೆ ಹಾಕಿದ್ವಿ, 10:30 ಆಗ್ತಿತ್ತು, 11 ಆಗ್ತಿತ್ತು ಅಂತೇಳಿ. ನನ್ನ ಅಪ್ಪಗಳು ಒಪ್ಕೊಂಡ್ರ ಅಂದ್ರೆ ಮುಂದಿನ ದಿನಮಾನದೊಳಗ ನಮ್ಮ ಡಾಕ್ಟರ್ ಜಿ ಅವರಿಗೆ ಆಶೀರ್ವಾದ ಆಗೈತೆ ಅಂತೇಳಿ ನಾನು ಭಾವಿಸಿದ್ದೇನೆ.
ಈಗ ನಿನ್ನೆ ಸರ್ ನಾನು ಸಾಹೇಬ್ರಿಗೆ ಒಂದು ಫೋನ್ ಹಚ್ಚಿದ್ದೆ, ಪರ್ಸನಲ್ ನಂಬರ್ ಒಂದು ಇತ್ತು ಹಳೇದು. ಹಚ್ಚಿದ ಕೂಡ ಎತ್ತಿದ್ರು ಸಾಹೇಬ್ರು. "ಏನ್ ದೀಪಕ್?" ಅಂದ್ರು. ಮೊನ್ನೆ ಮೊನ್ನೆ ಹಚ್ಚಿದ್ದೆ ಸರ್. "ಏನ್ ದೀಪಕ್?" ಅಂದ್ರೆ, "ಏನಿಲ್ಲ ಸರ್, ಧಾರವಾಡಕ್ಕೆ ಬರ್ತಾ ಇದ್ರಿ, ನಮ್ಮ ಇದಕ್ ಬಂದು ಹೋಗ್ಬೇಕಂತ." "ಇಲ್ಲ, ಟಿಫಿನ್ ಇಲ್ಲೇ ಮಾಡ್ತೀನಿ" ಅಂತ. ನಾನು ತಪ್ಪಿದೆ ಅದ್ರಾಗ. ನನ್ನಲ್ಲೇ ಟಿಫಿನ್ ಮಾಡ್ರಿ ಅಂದ್ರೆ ಹ್ಞೂ ಅಂತಿದ್ರು. ನನಗೆ ಆಮೇಲೆ ಒಂದ್ ಸ್ವಲ್ಪ ಇದಾಯ್ತು ಮಾನಸಿಕವಾಗಿ, ನಾ ಮಾತಾಡೋದ್ರೊಳಗೆ ಏನಾದ್ರು ತಪ್ಪಿದೆ ಅಂತ. ಇಲ್ಲ, ಬರ್ತೇನೆ ಅಂತಂದ. ಅದಕ್ಕೆ ನಾನು ಏನ್ ಮಾಡಿದೆ, ನಮ್ಮ ಮನೆಗೆ ಅದು ಬರೋಕ್ಕಿಂತ ನಮ್ಮ ಬ್ಯಾಂಕ್ ಓಪನ್ ಆಗೈತಿ, ಅಪ್ಗೋಳ ಆಶೀರ್ವಾದ, ಡಾಕ್ಟರ್ ಪರಮೇಶ್ವರ್ ಅವರ ಆಶೀರ್ವಾದ ಯಾವತ್ತೂ ಇತ್ತು. ನಾವು ಅವರ ಒಳ್ಳೆಯ ಅಭಿಮಾನಿ. ಮೇಸ್ತ್ರಿಲಿಂದ ಹಿಡಿದ ಸಾಹೇಬರ ಜೊತೆ ನಾವು ಇದ್ದಾವ, ಮಧುಸೂದನ್ ಮೇಸ್ತ್ರಿ.
ಎಷ್ಟನೇ ಬ್ಯಾಂಕ್ ಅಂತ ಹೇಳ್ರಿ.
ಆ?
ಎಷ್ಟನೇ ಬ್ಯಾಂಕ್ ಅಂತ?
ಇದು ಸ್ಟಾರ್ಟ್ ಆಗಿತ್ತು ಸಾಹೇಬ್ರೆ ಏಪ್ರಿಲ್ 2ರಿಂದ. ನಾ ಇಲೆಕ್ಷನ್ ಸೋತ್ಕೊಳ್ಳೆ ಸರ್, ನನ್ನ ಕಾರ್ಯಕರ್ತರು ಎಲ್ಲರೂ ನನ್ನ ಕಡೆ ಬರೋರು, ನೀವು ಮುಂದಿನ ಸಲ ಮತ್ ನಿಂದಿರ್ಬೇಕ್ರಿ, ಮಾಡ್ಬೇಕ್ರಿ, ನಿಮ್ಗೆ ಧೈರ್ಯ ತುಂಬ್ತೇವೆ. ಪಾಪ ಎಲ್ಲ ನನ್ನ ಬಡವ್ರ ಕಾರ್ಯಕರ್ತರ. ಅದಕ್ಕೆ ನಾ ಬಿಜಿ ಕಾರ್ಯಕರ್ತರಿಗೂ ಬಿಜಿ ಮಾಡೀನಿ ಸರ್. ಇದ್ರ ಕಾರ್ಯಕರ್ತರಿಗೂ ಆರ್ಥಿಕವಾಗಿ ತಮ್ಮ ಆಶೀರ್ವಾದದಿಂದ ಪ್ರಬಲ ಮಾಡಕತ್ತೀನಿ ಸರ್. ಇಲ್ಲಿ ಮೆಹಬೂಬ್ ಸಾಬ್ ಪಠಾಣ, ಜಾಲಿಗಾರ, ಆನಂದ್ ಮುಷಣ್ಣವರ, ಇವ್ರಿಗೂ ಕರ್ಕೊಂಡ, ಎಲ್ಲಾರು ಕರ್ಕೊಂಡ ಅವ್ರಿಗೂ ಬದುಕುವಂಗ ಹಾದಿ ಮಾಡಿಕೊಡುವಂತ ಪ್ರಯತ್ನದಾಗ ಇದೆ ಸರ್. ಅದ ಸಕ್ಸಸ್ ಆಗ್ಯಾವ ಸರ್ ಬೇರೆ ಇದ್ರಾಗ. ನಾನು ಇದು ಕಾರ್ಯಕ್ರಮ ಇವತ್ತು ನನಗೆ ಅತಿ ಉತ್ತಮವಾದಂತ ದಿನ ಅಂತಂದ್ರೆ ಇವತ್ತಿನ ದಿನ ನನಗೆ. ಯಾಕಂತಂದ್ರೆ ಡಾಕ್ಟರ್ ಜಿ ಅವರಿಗೆ ನಾ ಕರೆದಿದ್ದ ಫಸ್ಟ್ ಟೈಮ್, ಅವ್ರು ಒಪ್ಕೊಂಡಿದ್ದು ಫಸ್ಟ್ ಟೈಮ್. ಪ್ರೀತಿ ವಿಶ್ವಾಸ ಎಷ್ಟಿದ್ರು ಒಬ್ರಿಗೊಬ್ರು ನಾವು ತಿಳ್ಕೊತೇವಲ್ಲ, ಅದ ಜೀವನ. ಅದಕ್ಕೆ ಸಾರ್ಥಕ ಜೀವನ ಅಂತಾರ. ಅದು ಸಾರ್ಥಕ ಜೀವನ ಅಂದ್ರೆ ನಮ್ದು ಡಾಕ್ಟರ್ ಪರಮೇಶ್ವರ್ ಅವರು. ನಾವು ಯಾವಾಗ ಒಂದು ಭೇಟಿ ಆಗ್ತೇನೆ ಸಾಹೇಬ್ರಿಗೆ, ಆದ್ರೆ ಅದು ವೇವ್ಸ್ ಇರ್ತಾವಲ್ಲ ನಮ್ಮ ಅವ್ರ ಬಾಡಿ ಲ್ಯಾಂಗ್ವೇಜ್.
ಯಾವಾಗ ಭೇಟಿ ಆದ್ರೆ ಆಶೀರ್ವಾದ ಜಾಸ್ತಿ.
ಆಶೀರ್ವಾದ ಯಾವಾಗಾದ್ರೂ ಭೇಟಿ ಆಗ್ತೀವಿ, ಕೆಲವೊಮ್ಮೆ ಹೋಗಿ ಭೇಟಿ ಆಗ್ತೀವಿ. ಆದ್ರೆ ಪ್ರಸಾದ್ ಅಬ್ಬೆ ಅವರ, ಕೋನರೆಡ್ಡಿ ಅವರಿಗೆ ಸ್ವಾಗತ. ಈಗ ನಾನು ನನ್ಗೆಲ್ಲರೂ ಸರ್, ನಮ್ಮ ಡೈರೆಕ್ಟರ್ಸು ಸರ್, ನಮ್ಮ ಡೈರೆಕ್ಟರ್ಸು ಚಾರ್ಟರ್ಡ್ ಅಕೌಂಟೆಂಟ್ ಇದಾರೆ, ಬಸ್ಸಿಡೋಣಿ ಅಂತೇಳಿ. ಆರ್ಯದುರ್ಗ ಕಿರಾಣಿ ಸ್ಟೋರ್ಸ್ ಧಾರವಾಡಕರ್ ಇದ್ದಾರೆ, ಗೋಕಾಕ್ ಅಂತ ಇದ್ದಾರೆ, ನಮ್ಮ ಉಪಾಧ್ಯಕ್ಷರು ಲಾತೂರ್ಕರ್ ಇದ್ದಾರೆ, ನಮ್ಮ ಶಂಕರ್ ಕಾರ್ಪೊರೇಟರ್ನು ಡೈರೆಕ್ಟರ್ ಮಾಡಿದ್ರು. ಅಂದ್ರ ಎಲ್ಲಾ ಇದಕ್ಕ ನಾನು ಯಾಕೆ ಸೋತೆ ಅಂತ ಆತ್ಮಚಿಂತನೆ ಮಾಡಿದಾಗ, ಸಂಘಟನೆ ನಮ್ಮ ಜನ ಎಷ್ಟ ಕಾರ್ಯಕರ್ತರು ಇದ್ರು ಸಂಘಟನೆ ಗ್ರಾಸ್ ರೂಟ್ ಲೆವೆಲ್ದಾಗ ಇರ್ಬೇಕಂದ್ರೆ ಯಾವ ಸಂಸ್ಥೆ ಇರಬೇಕು.
ಅನ್ನೋದನ್ನ ಮಾಡಿ ಸರ್. ನಾ ಯಾರಿಗೂ ಓಪನಿಂಗ್ ಇದು ಮಾಡಿಲ್ಲ ಸರ್, ನಿಮ್ ಕಡೆಯಿಂದ ಓಪನಿಂಗ್ ಆದಂಗೆ ಇವತ್ತು 4 ತಿಂಗಳ ಆಯ್ತು ನಮ್ ಚಾಲು ಆಗಿ, ಏಪ್ರಿಲ್ದಾಗ ಚಾಲು ಆಗೈತೆ ಸರ್. 4 ತಿಂಗಳಾಯ್ತು. ನಾನು ಕರ್ಮಯೋಗಿ ಬಸವಣ್ಣವ್ರ ಏನ್ ಹೇಳ್ಯಾರ ಸಿದ್ಧಾಂತ, ಅವ ಜಾತಿ ಇವನಾರವ ಇವನ ಯಾರ ಏನ್ ಗೊತ್ತೇ ಇಲ್ಲ ಅಂದ್ರೆ ನಾನು ಜನವರಿ ಸುದಕ್ಕೆ ಹಾಕೊಳ್ಳೋದು ಸರ್. ನಾನು ಯಾಕಂತಂದ್ರೆ ಮಾನವ ಧರ್ಮನ ಶ್ರೇಷ್ಠ ಅನ್ನುವಂತ ಇದೈತೆ ಸರ್. ನಾನು ಒಂದು ಫ್ಯಾಕ್ಟ್ರಿ ಹಿಡಿದು ಸರ್, ಫ್ಯಾಕ್ಟ್ರಿ ಹಿಡಿದು ಅದು ಏಪ್ರಿಲ್ದಾಗ ಮಾಡಿದ್ ಸರ್. ಈಗ ಹೈಯೆಸ್ಟ್ ಟರ್ನ್ ಓವರ್ ಆಗೈತೆ ಸರ್ ಕಾಟನ್ ಇಂಡಸ್ಟ್ರಿ. ನಮ್ಮ ತವನಪ್ಪ ಅಷ್ಟಿ ಅವರು ನಮ್ಮ ಸ್ನೇಹಿತರು, ಅವರು ನಮ್ಮ ಅಧ್ಯಕ್ಷರಿದ್ರು ಸರ್. ನಾನು ಈಗ ಪ್ರಪ್ರಥಮವಾಗಿ ಈ ಕಾರ್ಯಕ್ರಮಕ್ಕೆ ಬಂದಿದ್ದಕ್ಕ ಎಲ್ಲರಿಗೆ ಧನ್ಯವಾದಗಳು ಕೊಡ್ತೇನೆ. ನಮ್ಮ ಪೂಜ್ಯ ಅಪ್ಪ ಅವ್ರಿಗೆ ನಮ್ಮ ಗೋಕಾಕ್ ಅವರು ಶಾಲ್ ಹಾಕಿ ಅವರಿಗೆ ಸನ್ಮಾನಿಸ್ಬೇಕು, ಅವರ ಆಶೀರ್ವಚನ ಪಡಿಬೇಕಂತ ಕೇಳ್ಕೊತೀವಿ.
ಇಲ್ಲಿ ನೋಡ್ರಿ ಸ್ವಲ್ಪ ಹಂಗ.
ನಮ್ಮ ಆನಂದ್ ಭೂಷಣ್ ಅವರವರು ಮಾಲಾರ್ಪಣೆ ಮಾಡ್ಬೇಕಂತ. ಅನಿಲ್ ಪಾಟೀಲ್ ಅವರಿಗೆ ನಮ್ಮ ಬ್ಯಾಂಕ್ ಸ್ಟಾಫ್ ವತಿಯಿಂದ ಜಯಲಕ್ಷ್ಮಿ ಮತ್ತು ಪ್ರಿಯಾ ಅವರು ಅನ್ವರ್ ಮುಧೋಳ್ ಅವರಿಗೆ ಹಾಕ್ಬೇಕಂತ ಅವರಿಗೆ ನಮ್ಮ ಕಟ್ಟಿಯವರ ಕಾರಣ ನಮ್ಮ ಜಾಲಿಯಾಳ ಮತ್ತು ಗುರಿಕಾರ ಇವರಿಗೆ ಸಾಹೇಬ್ರ ಕಡೆಯಿಂದ ಮಾಲಾರ್ಪಣೆ. ಕೋನ್ ರೆಡ್ಡಿ ಅವರ ಶಿಷ್ಯ ರೀ, ಎಲ್ಲರ ಶಿಷ್ಯ. ಮಹಬೂಬ.
ಎಲ್ಲಾರು ಆಗ್ರಹ, 2 ನಿಮಿಷ ಮಾತಾಡಿ, ಆಮೇಲೆ ನೀವೇ ಹೇಳ್ತೀರಿ.
ಶ್ರೀಗಳ ನಮ್ಮೆಲ್ಲರ ನಾಯಕರು, ನನ್ನ ಮಾರ್ಗದರ್ಶಕರು, ಗೃಹ ಇಲಾಖೆಯ ಸಚಿವರಾದಂತಹ ಸನ್ಮಾನ್ಯ ಡಾಕ್ಟರ್ ಜಿ.ಪರಮೇಶ್ವರ್ ಅವರು ಇವತ್ತು ಅವರನ್ನು ನಮ್ಮ ಹಿರಿಯ ಕಾಂಗ್ರೆಸ್ ಮುಖಂಡರು, ಮಾಜಿ ಪಾಲಿಕೆ ಸದಸ್ಯರಾದಂಥ ನಮ್ಮ ದೀಪಕ್ ಚಿಂಚೋರಿ ಅವರು, ಕೇಳ್ರಿ ನಾ ಮಾತಾಡೋದು, ದೀಪಕ್ ಚಿಂಚೋರಿ ಅವರು ಇವತ್ತು ಬಹಳ ಪ್ರೀತಿ, ವಿಶ್ವಾಸ, ಅಭಿಮಾನದಿಂದ ನಮ್ಮ ಸಚಿವರನ್ನು ಬರಮಾಡಿಕೊಳ್ಳುವಂತಹ ಕೆಲಸ ಮಾಡಿದ್ದಾರೆ. ವಿಶೇಷವಾಗಿ ನಾನು ಹೆಚ್ಚಿಗೆ ಹೇಳಲಿಕ್ಕೆ ಬಯಸೋದಿಲ್ಲ ಸರ್, ದೀಪಕ್ ಚಿಂಚೋರಿ ಅವ್ರ ಬಗ್ಗೆನೇ ಹೇಳಲಿಕ್ಕೆ ನಾನು ಬಯಸ್ತೀನಿ. ಬಹಳ ಸೀನಿಯರ್ ಮೋಸ್ಟ್ ಅವರು. ಹಿಂದೆ ಬಹಳ ಲೀಡಿಂಗ್ನಾಗಿದ್ದಾಗ ನಾವೆಲ್ಲ ಕೂಡ ಇನ್ನೂ ಕಾರ್ಯಕರ್ತರಿದ್ವಿ. ಬಹುಶಃ ಅಂದಿನಿಂದ ಇಂದಿನವರೆಗೂ ಕೂಡ ಪಕ್ಷಕ್ಕೆ ಬಹಳ ನಿಷ್ಠೆಯಿಂದ ಅವರು ಸೇವೆ ಸಲ್ಲಿಸ್ತಾ ಇದ್ದಾರೆ. ಬಹುಶಃ ಅವರಿಗೆ ಆ ರೀತಿ ನೋಡಿದ್ರೆ ಹಿಂದೆನೆ ಅವಕಾಶಗಳು ಬಹಳಷ್ಟು ಒದಗಿ ಬರಬೇಕಾಗಿತ್ತು. ಆದರೆ ಮೊನ್ನೆ ಬಹಳ ಲಾಸ್ಟ್ ಲಾಸ್ಟ್ ಮೂಮೆಂಟ್ನಲ್ಲಿ ಅವರಿಗೆ ಒಂದು ಅವಕಾಶ ದೊರಕಿತ್ತು. ಅದು ಯಾಕೋ ಅವರಿಗೆ ಒಲಿಸ್ಲಿಲ್ಲ. ಆದರೆ ಮುಂದಿನ ದಿನಗಳಿಗಾದರೂ ಅವ್ರಿಗೆ ಒಂದು ಒಳ್ಳೆಯ ಅವಕಾಶ ಮಾಡಿಕೊಟ್ಟು ಬಹುಶಃ ಅವರಿಗೆ ಒಂದು ಅಧಿಕಾರ ಕೊಡುವಂತ ಕೆಲಸ ಇವತ್ತು ತಮ್ಮಿಂದ ಆಗಬೇಕು. ಬಹುಶಃ ಬಹಳಷ್ಟು ಯುವಕರಿಗೆ ನೀವೆಲ್ಲ ಬಹಳ ದೊಡ್ಡದಾದಂಥ ಆಶೀರ್ವಾದ ಈ ರಾಜ್ಯದಲ್ಲಿ ಮಾಡಿದಿರಿ. ಬಹುಶಃ ನಾವ್ಯಾರೂ ಕೂಡ ಅಧಿಕಾರನೇ ಕಂಡಿರಲಿಲ್ಲ, ಅಂಥವ್ರಿಗೆಲ್ಲ ಇವತ್ತು ಈ ಮಟ್ಟದಲ್ಲಿ ಇಲ್ಲಿ ಬೆಳೀಲಿಕ್ಕೆ ತಾವು ಕಾರಣೀಭೂತರು. ಅದೇ ರೀತಿ ಇಲ್ಲಿ ಅನಿಲ್ ಪಾಟೀಲ್ ಅವರು ಇದ್ದಾರೆ, ಅವರು ಸೀನಿಯರ್ ಮೋಸ್ಟ್, ಅಲ್ತಾಫ್ ಹಳ್ಳೂರವರು, ಮತ್ತು ನಮ್ಮ ಮುಧೋಳವರು, ಅನೇಕರು ಕೂಡ ಇವತ್ತು ಬಹಳಷ್ಟು ಪಾರ್ಟಿಯಲ್ಲಿ ತಮ್ಮನ್ನು ತಾವು ತೊಡಗಿಸಿಕೊಂಡು ಸುಮಾರು ವರ್ಷಗಳಿಂದ ತಮ್ಮ ಹೋರಾಟದ ಮೂಲಕ ಈ ಭಾಗದಲ್ಲಿ ಕಾಂಗ್ರೆಸ್ ಪಕ್ಷ ಬಲಿಷ್ಠ ಆಗ್ಲಿಕ್ಕೆ ಅವರು ಬಹಳ ಕಾರಣೀಭೂತರು ಅನ್ನುವಂಥ ಮಾತನ್ನು ಕೂಡ ನಾನು ಹೇಳಲಿಕ್ಕೆ ಬಯಸ್ತೀನಿ. ಆ ನಿಟ್ಟಿನಲ್ಲಿ ಇವರಿಗೆಲ್ಲರಿಗೂ ಕೂಡ ನಿಮ್ಮ ಆಶೀರ್ವಾದ ಆಗಬೇಕು. ವಿಶೇಷವಾಗಿ ಉತ್ತರ ಕರ್ನಾಟಕಕ್ಕೆ ನಿಮ್ಮ ಆಶೀರ್ವಾದ ಬಹಳ ಅವಶ್ಯ ಅನ್ನುವಂಥ ಮಾತನ್ನು ಕೂಡ ನಾನು ಪ್ರಸ್ತಾಪ ಮಾಡಲಿಕ್ಕೆ ಈ ಸಂದರ್ಭದಲ್ಲಿ ಬಯಸ್ತಾ ಇದ್ದೀನಿ. ಬಹುಶಃ ಯಾರು ಅನ್ಯತಾ ಭಾವಿಸಬಾರ್ದು. ಬಹಳ ಜನರು ರಜಾ ಸಂಗೊಳ್ಳಿ ಅವರು ಇದ್ದಾರೆ, ನಮ್ಮ ಸ್ವಾತಿ ಮಾಳಿಗೆ ಅವರಿದ್ದಾರೆ, ಅನೇಕರು ಕೂಡ ತಾವು ಕೂಡ ಮಹಿಳಾ ಕಾಂಗ್ರೆಸ್ನಲ್ಲಿ ಕೂಡ ಬಹಳ ಆಕ್ಟಿವ್ ಆಗಿ ಪಕ್ಷ ಕಟ್ಟುವನಲ್ಲಿ ಕಬ್ಬೇರವರು ಎಲ್ಲಿದ್ದಾರೆ ಮೇಡಮ್ ಬಂದಾರಲ್ಲ, ಕಬ್ಬೇರವರು, ದಾನಪ್ಪ ಕಬ್ಬೇರ್, ಈ ರೀತಿ ಅನೇಕರು ಕೂಡ ಪಕ್ಷದಲ್ಲಿ ತಮ್ಮನ್ನು ತಾವು ತೊಡಗಿಸಿಕೊಂಡಿದ್ದಾರೆ.
ನಮ್ಮ ಎಲ್ಲರದು ಅಭಿವೃದ್ಧಿ ಆಗುತ್ತೆ. ಒಂದೇ ಸೆಕೆಂಡ್.
ಏನ್ ಬಿಡಿ ಮಲ್ಲಮ್ಮ. ಇಂದು ಆತ್ಮೀಯ ಗೆಳೆಯ ದೀಪಕ್, ವಿಶೇಷವಾಗಿ ಕಾರ್ಯಕರ್ತರ ಬಗ್ಗೆ ಹೆಚ್ಚು ಕಾಳಜಿ ಇರ್ತಕ್ಕಂಥ ಗೃಹ ಸಚಿವರಂತ ಸನ್ಮಾನ್ಯ ಜಿ.ಪರಮೇಶ್ವರ ಸಾಹೇಬ್ ಬಂದದಕ್ಕೆ ನಮಗೆ ಉತ್ತರ ಕರ್ನಾಟಕ ಭಾಷೆದಾಗ ಹೇಳ್ಬೇಕು ಸರ್. ಅಲ್ಲೇ ಹಾಲು ಕೊಡ್ದಾರ ಸಂತೋಷ ಆಗಿದೆ ಸರ್. ಅಲ್ಲೇ ಅಂತ ಒಳ್ಳೆ ಸಚಿವ, ಶಾಸಕರು, ಸಚಿವ ಆಗ್ಬೋದು ಅನ್ನುವಂಥ ವಿಚಾರ ಹೇಳಿ ನಮ್ಮ ಅನಿಲ್ ಪಾಟೀಲ್ ಇದಾರ, ಅಲ್ತಾಫ್ ಅವ್ರು ಇದಾರ. ಪೂಜ್ಯ ಸ್ವಾಮಿಗಳ ಆಶೀರ್ವಾದ ನಮ್ಮೆಲ್ಲರಿಗೆ ಐತ್ರಿ ನಿರಂತರ. ಉತ್ತರ ಕರ್ನಾಟಕ ಇಷ್ಟೆಲ್ಲ ವಿದ್ಯಾರ್ಥಿಗಳು ರೆಡಿ ಆಗ್ಯಾವ ಅಂದ್ರೆ ಊಟ ಹಾಕಿ ಸಾಲಿ ಕಲಿಸ್ತಾರೆ ಅಂತ ಪೂಜ್ಯರು ಇವತ್ತದಾರ. ಬಹಳ ಜನ ಮುದೋಳರಿದ್ರಿ. ನಾ ಹೆಚ್ಚು ಮಾತನಾಡೋದಿಲ್ಲ. ನಾನು ನಮ್ಮ ಕಾರ್ಯಕರ್ತರು ಕೆಲವು ಮಂದಿ ಸೀನಿಯರ್ಸ್ ಏನದಾರಲ್ಲ, ಜೂನಿಯರ್ಸ್ ಎರಡನೇ ಬಾರಿ ಮಾಡೋದು ಸರ್. ಸೀನಿಯರ್ಸ್ ಮಾತ್ರ ಸರ್ ಅಧಿಕಾರ ನಿಮ್ ಕೈ ಕೊಟ್ಬಿಟ್ರ ಸರ್. ಸಿಎಂ, ಕೆಪಿಸಿಸಿ ಅಧ್ಯಕ್ಷರು ಬಡ ಬಡ ನೇಮಕ ಮಾಡ್ಬೇಕಿಲ್ಲ ಸರ್. ಇಡೀ ರಾಜ್ಯ ನಿಮ್ಗೆ ಗೊತ್ತಿದೆ ಯಾರು ನೇಮಕ ಮಾಡ್ಬೇಕಂತ ಹೇಳಿ. ಅದಕ್ಕೆ ನಾನು ಹೆಚ್ಚು ಮಾತಾಡೋದಿಲ್ಲ, ಯಾಕಂದ್ರೆ ಯಾರ ಹೆಸರು ಹೇಳಿ ಒಬ್ಬರ ಹೆಸರು ಬಿಟ್ಟರೆ ನಾನು ಕೂಡ ಜಗಳ ತೆಗಿತಾರೆ ಸರ್. ಅದಕ್ಕೆ ನಾ ಎಲ್ಲರೂ ಸೀನಿಯರ್ಸ್ ಅದಾರ, ಒಂದು ಪಟ್ಟಿ ಇದೆ ನಮ್ಮಲ್ಲಿ. ಅಧ್ಯಕ್ಷರ ಕಡೆ ತಗೊಂಡ್ರಿ ಬಡ ಬಡ ಮಾಡ್ಬೇಕಿಲ್ಲ ಸರ್. ಬಾಳ ದಿವಸ ಕಳಿಬೇಡ್ರಿ. ಅಕಸ್ಮಾತ್ ಈ ಹಬ್ಬದಾಗ ಮಾಡ್ಬಿಟ್ರೆ ಇನ್ನೂ ಬಹಳ ಸಂತೋಷ ಅಂತ ನಮ್ಗೆ. ನಮ್ಮ ಉತ್ತರ ಕರ್ನಾಟಕದಾಗ ಈ ಹಬ್ಬ ಅಂದ್ರೆ ಬಹಳ ದೊಡ್ಡದು. ಆ ಹಬ್ಬದೊಳಗೆ ಬರ್ಲಿ ಅನ್ನೋಂತ ನಿರೀಕ್ಷೆ ನಮ್ಗೆ ಇದೆ ಸರ್. ದಯವಿಟ್ಟು ಅದನ್ನ ಮಾಡ್ಬೇಕಂತ ಕೇಳ್ಕೊಂಡು ಹೇಳಿ ತಮ್ಮಲ್ಲಿ ವಿನಂತಿಸಿ, ನಮ್ಮ ದೀಪಕ್ ಸರ್ ನನ್ನ ದೋಸ್ತ ಮೊದ್ಲಾಗಿದ್ದ ಸರ್. ನಾನು ಕಾಂಗ್ರೆಸ್ಗೆ ಬಾ ಅಂತ ಕರೆದ ಸರ್. ದೆಹಲಿಯಾಗಿದ್ದ ಟಿಕೆಟ್ ನಿನಗಾಕತ್ತ ಅಂತ ಹೇಳಿದ. ಅಂದ್ರೆ ಅಡ್ವಾನ್ಸ್ ಟೆಕ್ನಾಲಜಿ ಸ್ವಲ್ಪ ಮೈಂಡ್ ಐತೆ ಸರ್. ಅದಕ್ಕೆ ಅವನಿಗೂ ಕೂಡ ಅಭಿನಂದನೆ ಹೇಳಿ, ನಿನಗೂ ಒಳ್ಳೇದಾಗ್ಲಿ ಅಂತ ತಗೊಂಡು ಹೇಳಿ ತಮ್ಗೆಲ್ಲರಿಗೂ ಒಂದಿಷ್ಟ ನಾನು ಮಾತಾಡಿ ಮುಗಿಸ್ತೇನೆ.
ಅನಿಲ್ ಪಾಟೀಲ್ ಸರ್, ಇವರಿಬ್ರು ಈ ಜೋಡ್ ಎತ್ತಿದ್ದಂಗೆ ನಮ್ದು ಧಾರವಾಡ ಹುಬ್ಳಿಗೆ. ಅದಕ್ಕೆ ಜೋಡ್ ಎತ್ತು ಪೈಕಿಗೆ ಒಂದು ಅಲ್ತಾಫ್ ಹಳ್ಳೂರ್ ನಾನು ಮೇಯರ್ ಮಾಡಿದ್ದು ಕೇಳ್ರಿ ಸರ್, ಅವನು ಡೆಪ್ಟಿ ಮೇಯರ್ ನಾವು ಅಲಯನ್ಸ್ ಮಾಡಿ ಮಾಡ್ಸಕಚ್ಚಿದ್ವಿ. ನನಗೆ ಅನಿಲ್ ಪಾಟೀಲ್ ಮಾಡಿದ್ರಿ. ನಾ ನೆಕ್ಸ್ಟ್ ಬರ್ತಿದ್ವಿ, ನೀವು ಆತುರತೆ ಐತಿ ನೀವು. ತಾಳಿದವನು ಬಾಳಿದ. ಪರಮೇಶ್ವರ್ ಸಾಹೇಬ್ರ ಕೈಯಾಗ ಯಾರ್ಯಾರು ತಾಳ್ತಿರಲ್ಲ ಎಲ್ಲರೂ ಬಾಳ್ತಿರಂತ ಈ ಸಂದರ್ಭದಾಗ ಅಲ್ತಾಫ್ ಹಳ್ಳೂರ್ ಏಕಿಸ್ ನೀನು ಉತ್ತರ ಕರ್ನಾಟಕ ಬಾಯಾಗ ಐತಿ, ಆಗಲಿ ಅಂತ ಈ ಸಂದರ್ಭದಲ್ಲಿ ಹೇಳಿ ನನ್ನ ಮಾತನ್ನು.
ಶ್ರೀ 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 ಮಲ್ಲಿಕಾರ್ಜುನ ಮಹಾಸ್ವಾಮಿಗಳವರ ಪಾದಾರವಿಂದಕ್ಕೆ ನನ್ನ ಹೃತ್ಪೂರ್ವಕವಾದ ನಮನಗಳನ್ನು ಸಲ್ಲಿಸ್ತಾ, ನನ್ನ ಈ ಭಾಗದಲ್ಲಿ ಆತ್ಮೀಯ ಗೆಳೆಯರಲ್ಲೊಬ್ಬರಾಗಿರ್ತಕ್ಕಂಥ, ಈ ಬ್ಯಾಂಕಿನ ಸಂಸ್ಥಾಪಕರೂ ಆಗಿರ್ತಕ್ಕಂಥ ದೀಪಕ್ ಚಿಂಚೋರಿ ಅವರೇ, ಇಲ್ಲಿನ ಜನಪ್ರಿಯ ಶಾಸಕರುಗಳಾಗಿರ್ತಕ್ಕಂಥ ಮಾನ್ಯ ಕೋನ್ ರೆಡ್ಡಿ ಅವರೇ, ಮಾನ್ಯ ಪ್ರಸಾದ್ ಅಬ್ಬಯ್ಯ ಅವರೇ, ನಮ್ಮ ಪಕ್ಷದ ಅಧ್ಯಕ್ಷರುಗಳಾಗಿರ್ತಕ್ಕಂಥ ಅಲ್ತಾಫ್ ಅಲ್ಲೂರವರೇ ಮತ್ತು ಅನಿಲ್ ಪಾಟೀಲ್ರವರೇ, ಪ್ರದೇಶ ಕಾಂಗ್ರೆಸ್ ಸಮಿತಿಯ ಮಾಜಿ ಕಾರ್ಯದರ್ಶಿಗಳು, ಪ್ರಧಾನ ಕಾರ್ಯದರ್ಶಿಗಳಾದಂಥ ಮಾನ್ಯ ಮುಧೋಳ್ ಅವರೇ ಮತ್ತು ಅತ್ತಿಗೆಯವರೇ ಮತ್ತು ಇಲ್ಲಿ ಉಪಸ್ಥಿತರಿರ್ತಕ್ಕಂಥ ಎಲ್ಲ ಕಾರ್ಪೊರೇಟರ್ಸ್ಗಳ ಮತ್ತು ಸಹೋದರಿಯರೇ, ಈ ಬ್ಯಾಂಕಿನ ಎಲ್ಲ ಪದಾಧಿಕಾರಿಗಳೇ ಮತ್ತು ಸದಸ್ಯರುಗಳೇ, ನಾನು ಆಕಸ್ಮಿಕವಾಗಿ ಹುಬ್ಬಳ್ಳಿಗೆ ಬರಬೇಕು ಅನ್ನುವಂಥ ಕಾರ್ಯಕ್ರಮ ಆದಮೇಲೆ ದೀಪಕ್ ಬಹಳ ದಿವಸದಿಂದ ಫೋನ್ ಮಾಡಿರ್ಲಿ. ಇದಕ್ಕಿದ್ದಂಗೆ ಫೋನ್ ಬಂತು, ನೋಡದೆ ದೀಪಕ್ ಅಂತ ಇತ್ತಲ್ಲ ಅಂತ ಹೇಳಿ. ಸ್ವಂತಕ್ಕೆ ಯಾವತ್ತೂ ಫೋನ್ ಮಾಡೋದಿಲ್ಲ ಅವರು, ಅಥವಾ ಯಾವುದೇ ಕೆಲಸ ಆಗ್ಬೇಕು ಹಾಗೆ ಹೀಗೆ ಅಂತ ಯಾವುದು ಕೇಳಿದ್ದಿಲ್ಲ ನಾನು, ಯಾವುದೇ ಟ್ರಾನ್ಸ್ಫರು ಕೇಳಿಲ್ಲ. ಆದ್ರಿಂದ ಫೋನ್ ತಗೊಂಡ ತಕ್ಷಣ ಅವ್ರು ಹೇಳಿದ್ರು, ಹೇಗಿದ್ರು ನಮ್ಮೂರಿಗೆ ಬರ್ತಾ ಇದ್ದೀರಂತೆ, ನಾನೊಂದು ಹೊಸದಾಗಿ ಬ್ಯಾಂಕ್ ಮಾಡಿದ್ದೀನಿ ಸಾಹೇಬ್ರೆ, ನೀವು ಬರಬೇಕು, ಒಂದು 5 ಮಿನಿಟ್ ಬಂದು ಹೋಗ್ರಿ ಅಂತ. 5 ಮಿನಿಟ್ ಅಂದ್ರೆ ಗೊತ್ತವರಿಗೆ ಇಲ್ಲಿ 2 ಗಂಟೆ ಆಗುತ್ತೆ. ಹಾಗಾಗಿ ನಾನು ತಕ್ಷಣ ಒಪ್ಕೊಂಡೆ. ಇವತ್ತು ಬಹಳ ಸಂತೋಷ ಆಗಿದೆ. ಒಬ್ಬ ಸ್ನೇಹಿತ, ಒಬ್ಬ ನಮ್ಮ ಪಕ್ಷದ ಮುಖಂಡ ಇವತ್ತು ಸಾರ್ವಜನಿಕವಾಗಿ ಈ ಕೆಲಸವನ್ನ ಮಾಡಿದ್ದಾರೆ ಅಂತ ಹೇಳಿದಾಗ ಬಹಳ ಸಂತೋಷ ಆಗುತ್ತೆ. ಅವರಿಗೆ ಶುಭವಾಗ್ಲಿ, ಬ್ಯಾಂಕ್ ಚೆನ್ನಾಗಿ ಬೆಳೀಲಿ, ಬಹಳ ಹೆಚ್ಚು ಸದಸ್ಯರಿಗೆ ಮತ್ತು ಜನರಿಗೆ ಇದರಿಂದ ಉಪಯುಕ್ತ ಆಗಲಿ ಅಂತ ಹೇಳಿ ನಾನಾದ್ರೂ ಕೂಡ ಭಾವಿಸ್ತೇನೆ. ಪೂಜ್ಯ ಸ್ವಾಮೀಜಿಯವರು ಉಪಸ್ಥಿತರಿದ್ದಾರೆ, ದಿವ್ಯ ಸಾನ್ನಿಧ್ಯವನ್ನು ವಹಿಸಿದ್ದಾರೆ. ಅವರ ಆಶೀರ್ವಾದ ಕೂಡ ನಿಮ್ಗೆ ಈಗಾಗಲೇ ಇದೆ. ಇನ್ನೂ ಹೆಚ್ಚಿನ ಆಶೀರ್ವಾದ ನಿಮಗೆ ಆಗ್ಲಿ ಅಂತೇಳಿ ಅವರಲ್ಲಿ ನಾನು ಪ್ರಾರ್ಥನೆಯನ್ನು ಮಾಡ್ತೇನೆ. ಇವತ್ತು ನಾವೆಲ್ಲ ರಾಜಕಾರಣಿಗಳು ಸಾರ್ವಜನಿಕ ಜೀವನದಲ್ಲಿ ಜನರ ಮಧ್ಯೆ ಇದ್ರೆ ಮಾತ್ರ ನಾವು ಮುಖಂಡರಾಗೋದಕ್ಕೆ ಸಾಧ್ಯ. ನಾವು ಬರೀ ಶಾಸಕರಾಗಿ, ಸಚಿವರಾಗಿ ನಾವೆಲ್ಲೋ ಒಂದು ಕಡೆ ಜನಗಳಿಂದ ದೂರ ಇದ್ರೆ ಅಧಿಕಾರ ಬಹಳ ಬೇಗ ಹೊರಟೋಗುತ್ತೆ, ಅಧಿಕಾರ ಇರೋದೇ ಇಲ್ಲ. ಆದ್ರೆ ಜನಗಳ ಮಧ್ಯೆ ಇದ್ರೆ, ಜನಗಳ ಕಷ್ಟ ಸುಖಕ್ಕಾದ್ರೆ ಜನನೂ ಕೂಡ ನಮ್ಮನ್ನ ಕೈ ಬಿಡೋದಿಲ್ಲ ಅಂತಕ್ಕಂಥದ್ದು ನಮ್ಮ ಇಂದಿನ ರಾಜಕಾರಣಕ್ಕೆ ಒಂದು ಪಾಠ. ಹಾಗೆ ನೋಡಿ, ನೀವು ಯಾರ್ಯಾರು ಜನಗಳ ಮಧ್ಯೆ ಇರ್ತಾರೆ ಅವರಿಗೆ ಪದೇ ಪದೇ ಆಶೀರ್ವಾದ ಆಗುತ್ತೆ. ಇಲ್ಲದೆ ಹೋದ್ರೆ ಒಂದ್ಸಾರಿ ಆಶೀರ್ವಾದ ಕೊಟ್ಟು ನೋಡ್ತಾರೆ, ಇಲ್ಲಪ್ಪ ನೀನ್ ಸರಿ ಇಲ್ಲಿ ನಡಿ ಆ ಕಡೆ ಅಂತ. ಆದ್ರಿಂದ ದೀಪಕ್ ಆಕಸ್ಮಿಕವಾಗಿ ಸೋತಿರ್ಬೋದು, ಆದ್ರೆ ಇವತ್ತು ಜನಗಳ ಮಧ್ಯೆ ಗುರುತಿಸ್ಕೊಂಡು ಜನಗಳ ಜೊತೆಯಲ್ಲಿದ್ದು ಅವರಿಗೆ ಮುಂದಿನ ದಿನದಲ್ಲಿ ಒಳ್ಳೇದಾಗ್ಲಿ ಅಂತ ಹೇಳಿ ನಾನು ಆಶಿಸ್ತೇನೆ.
ಇವತ್ತು ನಾವು ಕರ್ನಾಟಕದಲ್ಲಿ ಏನು ಕಾಂಗ್ರೆಸ್ ಪಕ್ಷ ಅಧಿಕಾರಕ್ಕೆ ಬಂದಿದೆ, ನಮ್ಮ ಕೆಲಸನೇ ಅದು. ನಾವು ಒಂದು ಒಳ್ಳೆಯ ಆಡಳಿತವನ್ನ ಕೊಟ್ಟು ಜನಸಮುದಾಯಕ್ಕೆ ಅವರ ಕಷ್ಟ ಸುಖಗಳಿಗೆ ಆಗ್ತೇವೆ ಅಂತೇಳಿ ಮಾನ್ಯ ಸಿದ್ದರಾಮಯ್ಯನವರು ನಾವೆಲ್ಲರೂ ಕೂಡ ಜನರಿಗೆ ಮಾತು ಕೊಟ್ಟು ಬಂದಿದ್ದೇವೆ. ಆದರೆ ದುರ್ದೈವದ ಸಂಗತಿ ಏನಾಗಿದೆ ಅಂತ ಹೇಳಿದ್ರೆ, ಇಂಥ ಒಂದು ಸುಭದ್ರವಾಗಿರ್ತಕ್ಕಂಥ ಸರ್ಕಾರ ಮತ್ತು ಈ ಸುಭದ್ರವಾಗಿರ್ತಕ್ಕಂಥ ನಾಯಕತ್ವ ಇದೀಗೆ ಮುಂದುವರೆದು ಬಿಟ್ರೆ ನಮಗೇನು ಕೆಲಸ ಇರೋದಿಲ್ಲ ಅನ್ನುವಂಥ ಭಾವನೆಯಿಂದ ನಮ್ಮ ವಿರೋಧ ಪಕ್ಷದವರು ಇಲ್ಲ ಸಲ್ಲದ ಅಪಾದನೆಗಳನ್ನು ಮಾಡಿಕೊಂಡು ಕಾಲಹರಣ ಮಾಡ್ತಾ ಇದ್ದಾರೆ. ಸಾಕಷ್ಟು ಕೆಲಸ ಇದೆ. ನಾನು ಈಗ ಏರ್ಪೋರ್ಟ್ನಲ್ಲಿ ಕೂಡ ಮಾಧ್ಯಮದವರಿಗೆ ಹೇಳ್ದೇನೆ, ಅವ್ರ ಕೆಲಸ ವಿರೋಧ ಮಾಡ್ತಕ್ಕಂಥದ್ದು ಇರ್ಬೋದು, ಆದರೆ ಟೀಕೆ ಟಿಪ್ಪಣಿಗಳನ್ನ ಸರ್ಕಾರ ಸರಿದಾರಿಗೆ ಹೋಗುವಂತ ರೀತಿಯಲ್ಲಿ ಟೀಕೆ ಟಿಪ್ಪಣಿಗಳನ್ನು ಮಾಡಿದ್ರೆ ನಾವು ಕೂಡ ಸ್ವಾಗತ ಮಾಡ್ತೇವೆ. ಆಡಳಿತ ಪಕ್ಷದಲ್ಲಿರ್ತಕ್ಕಂಥವ್ರು ಎಲ್ಲಾದ್ರೂ ತಪ್ಪು ಮಾಡಿದ್ರೆ ಆ ತಪ್ಪನ್ನ ತಪ್ಪು ಅಂತ ಹೇಳಿದ್ರೆ ಏನು ನಮಗೇನ್ ತೊಂದರೆ ಇಲ್ಲ, ನಾವು ಅದನ್ನ ಸರಿ ಮಾಡ್ಕೊಳ್ತೇವೆ. ಆದ್ರೆ ರಾಜಕಾರಣ ಮಾಡೋದಿದೆಯಲ್ಲ, ಅನವಶ್ಯಕವಾಗಿ ರಾಜಕಾರಣ ಮಾಡಿ ಅಸ್ಥಿರ ಮಾಡತಕ್ಕಂಥ ಪ್ರಯತ್ನ ಇದೆಯಲ್ಲ, ಅದು ಆಗಬಾರದು ಅಂತ ಹೇಳಿ ಈಗ ನಡೀತಾ ಇರೋದೇ ಅದು. ಸಣ್ಣ ಸಣ್ಣ ವಿಚಾರಗಳಿಗೆ ನೂರಾರು ವರ್ಷ, ಹತ್ತಾರು ವರ್ಷ ಕಟ್ಟಿದಂತ ಪಕ್ಷದ ಮೇಲೆ ಅಥವಾ ವ್ಯಕ್ತಿಗಳ ಮೇಲೆ ಅಪಾದನೆಗಳನ್ನ ಹೊರಿಸಿ ಮಾತಾಡ್ತಕ್ಕಂಥದ್ದು ಇದೆಯಲ್ಲ, ಅದು ಸರಿ ಕಾಣಿಸೋದಿಲ್ಲ. ಸಾರ್ವಜನಿಕ ಬದುಕಿನಲ್ಲಿ ಇದು ಒಳ್ಳೆಯ ಬೆಳವಣಿಗೆ ಅಂತೂ ಖಂಡಿತವಾಗಿ ಅಲ್ಲ ಅಂತ ಹೇಳಿ ನಾನು ಈ ಸಂದರ್ಭದಲ್ಲಿ ಹೇಳೋದಕ್ಕೆ ಬಯಸ್ತೇನೆ. ಹೆಚ್ಚು ಮಾತನಾಡದೆ ನಾನಿಷ್ಟೇ ಹೇಳ್ತೇನೆ, ನಿಮಗೆ ಒಳ್ಳೇದಾಗ್ಲಿ, ಭವಿಷ್ಯ ಒಳ್ಳೇದಾಗ್ಲಿ. ದೀಪಕ್ಕಿಗೆ ಒಳ್ಳೇದಾದ್ರೆ ನಮಗೆಲ್ಲ ಒಳ್ಳೇದಾದಂಗೆ ಅಲ್ವಾ? ಒಬ್ಬ ಸ್ನೇಹಿತನಿಗೆ ಒಳ್ಳೇದಾದ್ರೆ ಹತ್ತಾರು ಜನರಿಗೆ ಒಳ್ಳೇದಾಗ್ತದೆ. ಹಾಗಾಗಿ ಆತನಿಗೆ ಒಳ್ಳೇದಾಗ್ಲಿ ಅಂತೇಳಿ ಅಷ್ಟೇ ಈ ಸಂದರ್ಭದಲ್ಲಿ ಹೇಳಿ ಪೂಜ್ಯ ಸ್ವಾಮೀಜಿಯವರಿಗೆ ಮತ್ತೊಂದು ಬಾರಿ ನನ್ನ ನಮಸ್ಕಾರಗಳನ್ನು ಹೇಳ್ತಾ ನನ್ನ ಮಾತು ಮುಗಿಸ್ತೀನಿ. ನಮಸ್ಕಾರ.
ಈ ಸಮಾರಂಭದ ದಿವ್ಯ ಸಾನ್ನಿಧ್ಯವನ್ನ ಹೊಂದಿರುವ ಮುರುಘಾಮಠ ಡಾಕ್ಟರ್
ಕೊಂಡರೆಡ್ಡಿಯವರೇ, ಈ ವೇದಿಕೆ ಮೇಲೆ ಆಸೀನರಾಗಿರುವಂತಹ ಎಲ್ಲ ಗೌರವಾನ್ವಿತ ಅತಿಥಿ ಅಭ್ಯಾಗತರೇ ಹಾಗೂ ದೀಪಕ್ ಚಿಂಚೋಕರವರೇ, ಸೇರಿದ ಎಲ್ಲ ಸಭಿಕರೇ, ಎಲ್ಲರಿಗೂ ಶರಣಾರ್ಥಿಗಳು. ಸುಮಾರು 6 ತಿಂಗಳಿಂದ ಹಿಂದೆ ದೀಪಕ್ ಚಿಂಚೋರಿ ಅವರು ತಮ್ಮ ಪುತ್ರನ ಹೆಸರಲ್ಲೇ ಈ ಬ್ಯಾಂಕನ್ನು ಪ್ರಾರಂಭ ಮಾಡಿದ್ದಾರೆ.
ಇದು ದೀರ್ಘಾಯುಷ್ಯವ ಪಡೆಯಬೇಕು. ಶತಂ ಜೀವ ಶರದೋ ಅಂದ ಹಾಗೆ ಕೈ, ಹೃದಯ ಹಾಗೂ ತಲೆ ಈ ಮೂರು ಶುದ್ಧಿದ್ದು ಬಿಟ್ಟರೆ ಬ್ಯಾಂಕ್ ಒಂದು ಶತಮಾನವನ್ನು ಕಾಣಲಿಕ್ಕೆ ಸಾಧ್ಯತೆ ಅಂತ ಅನ್ನೋ ಮಾತನ್ನು ಹೇಳಿ, ಇಂಥ ಬ್ಯಾಂಕಿನ 6 ತಿಂಗಳ ನಂತರ ಬಂದು ಹೋಗಬೇಕು ಅಂತ ಅಪೇಕ್ಷೆ ಪಟ್ಟು ಜಿ ಪರಮೇಶ್ವರ್ ಅವರನ್ನು ಬರಮಾಡಿಕೊಂಡಿದ್ದು ನಮಗೂ ಕೂಡ ಬಹಳಷ್ಟು ಸಂತೋಷ. ಜಿ ಪರಮೇಶ್ವರ್ ಅವರು ಬಹಳಷ್ಟು ಭಕ್ತಿಕರು ಹಾಗೂ ಭಾವಿಕರು. ಆ ಭಾತ್ವಿಕತೆ, ಆ ಭಾವಿಕತೆ ಇರೋದ್ರಿಂದ ಅವರಿಗೆ ಅತ್ಯುತ್ತಮ ಎರಡನೇ ಸ್ಥಾನ, ಕರ್ನಾಟಕದ ಎರಡನೇ ಸ್ಥಾನ ಲಭ್ಯವಾಗಿದ್ದು ಅದು ಪೂರ್ವಾರ್ಜಿತ ವಿಶೇಷ ಪುಣ್ಯ ಅಂತ ತಿಳ್ಕೊಂಡು ಹೇಳ್ತಾ, ಇಂಥ ಪ್ರಸಂಗದಲ್ಲಿ ಪ್ರಸಾದ್ ಅಬ್ಬಯ್ಯವರು ಭಾಗವಹಿಸಿದ್ದು, ಕೋನರೆಡ್ಡಿಯವರು ಭಾಗವಹಿಸಿದ್ದು ಸಂತೋಷ, ಪರಮಾನಂದ ಅಂತ ತಿಳ್ಕೊಂಡು ಹೇಳ್ತಾ, ಮತ್ತೊಂದು ಸಲ ಎಲ್ಲರಿಗೂ ಶುಭ ಕೋರಿ ಈ ಬ್ಯಾಂಕ್ ಉತ್ತರೋತ್ತರ ಬೆಳೀಲಿ ಅಂತ ತಿಳ್ಕೊಂಡು ಹೃದಯ ಹಾರೈಸಿ ಎರಡು ಮಾತು ಮುಗಿಸ್ತೇನೆ. ನಮಸ್ಕಾರ.
ನಾ ಟಿಫಿನ್ ಕರ್ದಿದ್ದೆ, ಅದಕ್ಕೆ
ಓಕೆ, ನಿಂದ ಬ್ಯಾಂಕ್.
ನಮ್ಮ ರೊಕ್ಕ ಕೊಟ್ಬಿಡು, ಉಚಿತ ತಿರ್ಗಿಸ್ ಹೋಗ್ಬೇಡ.
ಈಗ ಕೊಡೋ ಟೈಮಿಗೆ ಕೊಡ್ತೀನಿ, ಈಗ ಇಡನಿ.
ನೆಕ್ಸ್ಟ್ ಟೈಮ್ ಬಂದಾಗ ಏ ಬರ್ತೀನಪ್ಪ, ಖಂಡಿತ ಬರ್ತೀನಿ. ನಮ್ಗೇನು ಆ ಥರ ಹೋಗೋಣ ಅಲ್ಲಿಗೆ ಮದುವೆ.
ಹಲೋ.
तुम्हें जाओ, ನೀವು ಹಾಗೆ ನಾ ಕೇಳ್ತೇನೆ ನಿಮ್ಗೆ.
ಡಾಕ್ಟರ್ ಜಿ.ಪರಮೇಶ್ವರ ಅಭಿಮಾನಿ ಬಳಗದವರು, ದೀಪಕಣ್ಣ ಚಿಂಚೋಳಿ ಅಭಿಮಾನಿ ಬಳಗದವರು
ಚಾಲೂನ ಇಟ್ಬಿಟ್ರ, ಚಾಲೂನ ಇಟ್ಬಿಟ್ರ. ಹಾ, ಹೋರಿ ಸರ್. ತಡ್ರಿ ತಡ್ರಿ, ಒಂದು ನಿಮಿಷ. ತೋರಿ ಸರ್, ತೋರಿ ಸರ್. ಸರ್,
ಸರ್, ಸರ್, ಸರ್, sir, ಮಾಧ್ಯಮಗಳಲ್ಲಿ ಇತ್ತೀಚೆಗೆ ಬೆಳವಣಿಗೆ ಆದಂತ ದಲಿತ ಮುಖ್ಯಮಂತ್ರಿ ಮತ್ತೆ ಇದೆದ್ದಿದೆ ಸರ್, ತಾವೇನ್ ಹೇಳ್ತೀರಾ ಇದಕ್ಕೆ? ಸರ್, ದಲಿತ ಮುಖ್ಯಮಂತ್ರಿ ಪ್ರಶ್ನೆ ಮತ್ತೆ ಎದ್ದಿದೆ ಸರ್. ಸರ್, ಸರ್, ದಲಿತ ಮುಖ್ಯಮಂತ್ರಿ ಪ್ರಶ್ನೆ.